ಜುಲೈ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮುಂಬೈನ ಆಸ್ಪತ್ರೆಯಲ್ಲಿ ಮೊದಲ ಏಡ್ಸ್ ರೋಗಿಯ ಸಾವು ಸಂಭವಿಸಿತು. ಇಲ್ಲಿಯವರೆಗೆ ಈ ಕಾಯಿಲೆಗೆ ಯಾವುದೇ ಔಷಧಿ ಇಲ್ಲ. ಇದರಿಂದ ಭಾರತದ ಒಬ್ಬ ಅಭಿನೇತ್ರಿಯ ಸಾವು ಈ ಕಾಯಿಲೆಯಿಂದ ಸಂಭವಿಸಿತು. ಈ ವಿಷಯವು ಮಾಧ್ಯಮದಲ್ಲಿ ತುಂಬಾನೇ ಚರ್ಚೆಯಾಗಿತ್ತು. ಇಂದು ನಾವು ನಿಮಗೆ ಈ ಕಾಯಿಲೆಯಿಂದ ಮೃತಪಟ್ಟ ಕೆಲವು ಪ್ರಸಿದ್ಧ ಸೆಲೆಬ್ರಿಟಿಗಳ ಬಗ್ಗೆ ತಿಳಿಸಿಕೊಡುತ್ತೇವೆ. ಭಾರತೀಯ ನಟಿ, ಇವರಿಗೂ ಇತ್ತು ಏಡ್ಸ್. ಎಂಬತ್ತರ ದಶಕದಲ್ಲಿ ದಕ್ಷಿಣ ಭಾರತದ ಪ್ರಸಿದ್ಧ ನಟಿ ನಿಶಾ ನೂರ್ ಇವರ ಜೊತೆ ರಜನಿಕಾಂತ್, ಕಮಲ್ ಹಾಸನ್ರಂತಹ ನಟರು ಅಭಿನಯಿಸಲು ಇಚ್ಛಿಸುತ್ತಿದ್ದರು. ಈ ಸಮಯದಲ್ಲಿ ನಿಶಾ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದರು. ಇದೇ ಸಮಯದಲ್ಲಿ ಪ್ರೊಡ್ಯೂಸರ್ ಒಬ್ಬ ಈ ನಟಿಯನ್ನು ವೇಶ್ಯಾವಾಟಿಕೆಯ ಜಾಲದಲ್ಲಿ ಸಿಕ್ಕಿಸಿದ್ದ. ಇದರಿಂದ ಆಕೆಯ ಮರ್ಯಾದೆ ಹೋಗಿ ಚಿತ್ರರಂಗವನ್ನ ಬಿಟ್ಟಿದ್ದರು. ಇದಾದ ಕೆಲವು ವರ್ಷಗಳ ನಂತರ ಫುಟ್ಪಾತ್ ಮೇಲೆ ತುಂಬಾ ದಯನೀಯ ಸ್ಥಿತಿಯಲ್ಲಿ ಬಿದ್ದಿದ್ದರು ನಿಶಾ ನೂರ್. ಅಕ್ಕಪಕ್ಕದ ಜನರು ಇವರನ್ನು ಆಸ್ಪತ್ರೆಗೆ ಸೇರಿಸಿದ ನಂತರ ತಿಳಿಯಿತು ಇವರಿಗೆ ಏಡ್ಸ್ ಇದೆ ಎಂದು. ಎರಡ್ ಸಾವಿರದ ಏಳರಲ್ಲಿ ನಿಶಾ ಇಹಲೋಕವನ್ನ ತ್ಯಜಿಸಿದರು. ಒಂದು ವೆಬ್ಸೈಟ್ನ ಮೂಲಗಳ ಪ್ರಕಾರ ಅಂತಿಮ ದಿನಗಳಲ್ಲಿ ನಿಶಾರ ದೇಹಕ್ಕೆ ಹುಳುಗಳು ಬಿದ್ದಿದ್ದವು ಎಂದು ಬರೆಯಲಾಗಿದೆ. ಅಮೆರಿಕದ ಮಹಾನ್ ಟೆನ್ನಿಸ್ ತಾರೆ ಆರ್ಥರ್ ಎಸೆ ಮೊದಲ ಆಟಗಾರ ಎನಿಸಿಕೊಂಡಿದ್ದ ಇವರು ಯುಎಸ್ ಡೇವಿಸ್ ಕಪ್ನಲ್ಲಿ ಮೊದಲ ಬಾರಿಗೆ ನೇತೃತ್ವ ವಹಿಸಿದ್ದರು ಮತ್ತು ಯುಎಸ್ ವಿಂಬಲ್ಡನ್ ಚಾಂಪಿಯನ್ಶಿಪ್ ಕೂಡ ಜಯಿಸಿದ್ದರು. ತನಗೆ ಏಡ್ಸ್ ಇದೆ ಎಂದು ತಿಳಿದ ಮೇಲೆ ಆರ್ಥರ್ ಏಡ್ಸ್ನ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸಲು ಪ್ರಯತ್ನಿಸಿದ್ದರು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಏಡ್ಸ್ನ ಕಾಯಿಲೆಯಿಂದ ಇವರ ಸಾವು ಸಂಭವಿಸಿತ್ತು. ಅಮೆರಿಕದ ಮ್ಯೂಸಿಕ್ ಇತಿಹಾಸದಲ್ಲಿ ತುಂಬಾ ಪ್ರಸಿದ್ಧವಾದ ಪಾಪ್ಯುಲರ್ ಬ್ಯಾಂಡ್ ಬಿ ಫಿಫ್ಟಿ ಟೂನ ಭಾಗವಾಗಿದ್ದ ರಿಕ್ಕಿ ಅದರಲ್ಲಿ ಗಿಟಾರ್ ಬಾರಿಸುತ್ತಿದ್ದ. ಇವರಿಗೆ ಏಡ್ಸ್ ಇದೆ ಎಂದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತಿಳಿಯಿತು. ಇದಾದ ಎರಡು ವರ್ಷಗಳ ನಂತರ ಈ ಕಾಯಿಲೆಯ ಹೋರಾಟ ಮಾಡಿ ಮೃತರಾಗಿದ್ದರು. ಪೆಡ್ಯು ಪಾಬ್ಲೋ ಜಮೋರಾ. ಅಮೆರಿಕದಲ್ಲಿ ಸಲಿಂಗ ಕಾಮವನ್ನ ಅಪರಾಧವೆಂದು ಪರಿಗಣಿಸಲಾಗುತ್ತಿದ್ದ ಕಾಲದಲ್ಲಿ ಪೆಡ್ಯು ಪಾಬ್ಲೋ ಸಾರ್ವಜನಿಕವಾಗಿ ತಾನು ಗೇ ಎಂದು ಹೇಳಿಕೊಂಡಿದ್ದರು. ಪಾಬ್ಲೋ ಮತ್ತು ಆತನ ಗೇ ಪಾರ್ಟ್ನರ್ ಇಸಿಮ್ ಏಡ್ಸ್ನಿಂದ ಬಳಲುತ್ತಿದ್ದರು. ಪಾಬ್ಲೋ ಎಂಟಿವಿಯ ಪ್ರಸಿದ್ಧ show the real world San ಫ್ರಾನ್ಸಿಸ್ಕೋದಲ್ಲಿ ತಮ್ಮ ಕಾಯಿಲೆ ಮತ್ತು ಸಲಿಂಗಕಾಮದ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದರು. ಅವರ ಸಾವು ನವೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸಂಭವಿಸಿತ್ತು. ಅಂದು ಅವರ ಕಾರ್ಯಕ್ರಮದ ಕೊನೆಯ ಎಪಿಸೋಡ್ ಪ್ರಸಾರವಾಗಿತ್ತು. ಇದಾದ ಕೆಲವು ದಿನಗಳ ನಂತರ ಅವರ ಸಂಗಾತಿ ಕೂಡ ಸಾವನ್ನಪ್ಪಿದ್ದರು. ಜಿಯಾ ಸಾರಂಗಿ. ಅಮೆರಿಕದ ಪ್ರಸಿದ್ಧ ಮಾಡೆಲ್ ಆದ ಈಕೆ ಹಲವಾರು ಪ್ರಸಿದ್ಧ ಕಂಪನಿಗಳ ಮಾಡೆಲ್ ಆಗಿದ್ದಳು.
ಕೇವಲ ಇಪ್ಪತ್ತಾರು ವರ್ಷಗಳಲ್ಲೇ ಮಾಡೆಲಿಂಗ್ ಜಗತ್ತಿನ ಉತ್ತುಂಗಕ್ಕೇರಿದ ಸಮಯದಲ್ಲೇ ಈಕೆಗೆ ಮಾದಕ ದ್ರವ್ಯದ ಚಟ ಹತ್ತಿತ್ತು. ಇದರಿಂದ ಆಕೆಯ ಪ್ರಸಿದ್ಧಿ ಫ್ಯಾಷನ್ ಲೋಕದಲ್ಲಿ ಬೀಳತೊಡಗಿತ್ತು. ನ್ಯುಮೋನಿಯಾದ ಕಾರಣದಿಂದ ಈಕೆಯನ್ನು ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆಗ ವೈದ್ಯರಿಂದ ಈಕೆಯ ರಕ್ತದಲ್ಲಿ ಏಡ್ಸ್ ಇರುವುದು ಪತ್ತೆಯಾಗಿತ್ತು. ಇದಾದ ಕೆಲವೇ ದಿನಗಳಲ್ಲಿ ಈಕೆಯ ಸಾವು ಸಂಭವಿಸಿತ್ತು. Babugowda, Jtv news.